ಉದ್ದೇಶ ಏನಿದೆ ಸರ್, ಭಗವದ್ಗೀತೆ ಪಟ್ಟಿಯಲ್ಲಿ ಸೇರಿಸಿದ್ರೆ ಅದಕ್ಕೆ ಮನುವಾದಿ ಏನಂದ್ರೆ ಅವ್ರ ಉದ್ದೇಶ ಏನಿದೆ, ಅವ್ರ ತಲೆಯಲ್ಲಿ ಏನ್ ನೋಡ್ತಾ ಇದೆ?
ಅವ್ರ ತಲೆಯಲ್ಲಿರೋದು ಸಮಾಜಗಳ ನಡುವೆ ಘರ್ಷಣೆ. ಅವರಲ್ಲಿ ಏನು ದೊಡ್ಡ ಸಮಾಜವಾದಿನ ಅವರು?
ಜಾತಿವಾದಿ.
ಯಾವ ರೀತಿ ನಡ್ಕೊಂಡಿದ್ದಾರೆ ಅವರು ಸುದೀರ್ಘ ರಾಜಕಾರಣದಲ್ಲಿ. ಒಂದು ದಿವಸ ಹೇಳ್ತೀನಿ, ಅವ್ರು ಯಾವ ಥರ ನಡ್ಕೊಂಡಿದ್ದಾರೆ ಸಮಾಜದಲ್ಲಿ. ಅಹಿಂದ ಹೇಳ್ತಾರಲ್ಲ, ಯಾವ ಅಹಿಂದನ ಇವತ್ತು ರಕ್ಷಣೆ ಕೊಟ್ಟಿದ್ದಾರೆ? ಅಹಿಂದ ಹೆಸರಿನಲ್ಲಿ 10 ವರ್ಷದಿಂದ ಮಜಾ ಮಾಡ್ತಾವ್ರೆ. ಅದು ಬಿಟ್ಟು ಏನು ಮಾಡೋರು? ಏನು ಅಹಿಂದಾಗೆ ಕೊಟ್ಟಿರೋ ಕೊಡುಗೆ ಏನು? 8 ವರ್ಷ ನೀವು CM ಇದ್ದೀರಲ್ಲಪ್ಪ, ಅಹಿಂದ ಸಮಸ್ಯೆ ಎಷ್ಟು ಬಗೆಹರಿಸಿದಿರಿ? ನಿಮ್ಮ ಸೀಟ್ಗೋಸ್ಕರವಾಗಿ ಅಹಿಂದ ಹೆಸರನ್ನು ಉಪಯೋಗ ಮಾಡ್ತೀರಿ. ಅಹಿಂದದಲ್ಲಿ ಎಷ್ಟು ಸಣ್ಣ ಸಣ್ಣ ಸಮಾಜಗಳಿದೆ, ಆ ಸಮಾಜಕ್ಕೆ ನಿಮ್ಮ ಕೊಡುಗೆ ಏನು? ನೀವು ಯಾರಿಗೆ ಏನು ಕೊಟ್ಟಿದ್ದೀರಿ? ಟಾಪ್ ಪ್ರಿಯಾರಿಟಿ ಯಾರಿಗೆ ಕೊಟ್ಟಿದ್ದೀರಿ? ಸತ್ಯ ಹೇಳ್ತೀರಾ? ಆ ಒಂದು ರೀತಿಯ ಸಮಾಜ ಪರಿವರ್ತನೆ ಮಾಡ್ತಕ್ಕಂಥದ್ದು ನನಗೆ ಅವಶ್ಯಕತೆ ಇಲ್ಲ ಸಿದ್ದರಾಮಯ್ಯ ಥರ.